ಅಪ್ಪರ ಕಾಲರ್ ರಿಸೀವ್ ಮಾಡತ್ತಿಲ್ಲ, ಏನ್ ಮಾಡ್ಬೇಕು ಇವಾಗ?
ಈ ಬಸ್ನಾಗ ಇಲ್ಲಪ್ಪ ನಮ್ಮ ಮಾಮನ ಮಗಳು ಎಲ್ಲಿ ಎಲ್ಲಾರು ಕೂತಿರ್ತಾಳ, ನಡಿ ಕಾಡ್ಸನ್ ಹೋಗಿ. ಹಾ ಲಾ ನಡಿ ಕಾಡ್ಸನ್.
ಎಲ್ಲರಿಗೂ ನಮಸ್ಕಾರ. ಅಣ್ಣರೊಂದ್ ಹೊಸ ಯೂಟ್ಯೂಬ್ ಚಾನಲ್ ಚಾಲೂ ಮಾಡ್ಯಾರ. ವಿಡಿಯೋ ಮಾತ್ರ ಬೆಂಕಿ ಮಾಡ್ತಾರ. ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ, ಹಿಂಗ ಬೆಳೆಸ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಹಂಗೆ ನಮ್ಮ ವಿಡಿಯೋಗಳನ್ನ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಕಮೆಂಟ್ ಮುಖಾಂತರ ನಿಮ್ಗೆ ಏನಾರ ಅನಿಸಿಕೆ ತಿಳಿಸ್ರಿ, ಲೈಕ್ ಮಾಡ್ರಿ,
ಹಂಗೆ ಶೇರು ಮಾಡ್ತ ಬರ್ರಿ.
ನಮಸ್ಕಾರ ಎಲ್ಲರಿಗೂ.
ಸಪೋರ್ಟ್ ಮಾಡೋದ್ ಮಾತ್ರ ಮರಿಬ್ಯಾಡ್ರಿ.
ಲಕ್ಷ್ಮಿ ಇಲ್ಲೇ ಕೂತಿದಿ, ಮಾಮ ಬಂದಿಲ್ಲ?
ಬಂದಿಲ್ಲ. ನೀ ಯಾಕೆ ಬಂದಿ ಈ ಕಡೆ?
ಸುಮ್ಮ ಅದೇ ಕಾಣಿಸಿದೆ ನೋಡ್ಲಕತ್ತೆ ಬಂದ.
ನೋಡ್ಲಕ್ ಬಂದಿ ನಂಗ.
ನಿನಗ್ ಗೊತ್ತಿಲ್ಲ, ನಿನ್ ಪ್ರೀತಿ ಒಳಗ ನಾ ಹುಚ್ಚಾಗಿನಿ. ನಡಿ, ನಾನ್ ಡ್ರಾಪ್ ಮಾಡ್ತೇನೆ, ಬಿಟ್ಟು ಬರ್ತೇನೆ.
ಬ್ಯಾಡ ಬೇಡ. ಏ ನೀ ಯಾಕೆ ಸೀಮಿ ಮಾಮ ಹೋಗೋ ನೀ ಅಂದ್ರ ನಾನ್ ಚೂರು ಸ್ಟೈಲ್ ಹೋಗ್ತೀನಿ ಸರಿನಾ?
ಏ ಹಾಳು ಹೋಪ, ಆಕಿ ನೀ ಬಂದೇ ಹೆಂಗೆ ಆರ್ಡರ್ ಮಾಡಾಳಕಿ. ಯಾಕೆ ನನ್ ಮ್ಯಾಲ ಜವಾನ ಇಟ್ಟಾಳ.
ಆಕಿ ನಿನ್ ಮ್ಯಾಗ ಕಾಳಜಿನೇ ಇಲ್ಲ.
ಸುಮ್ಮನೆ ನೋಡಂಗ ಅಂದಿರ್ಬೇಕಾಕೆ, ನನ್ ಮ್ಯಾಲ ಜವಾನ ಇಟ್ಟಾಳಕಿ. ಏ ನನ್ ಮ್ಯಾಲ್.
ಮತ್ತು ಬಾಳೆ ಮಳಿ ಬಳಿ ಹೆಂಗದ ನಿಮ್ಮ ಊರಾಗ?
ಏನ್ ಮಳಿ ಬೆಳಿ ಓ ನಿನ್ನ ಎಲ್ಲ ಹೋಗ್ಯದ. ಮೊನ್ನೆ ಒಂದ್ಸಾರಿ ಬಂದಿತ್ತು, ಹೋಗ್ಯದ.
ಹಾ
ಈಗ ಒಂದ್ ಹದಿನೈದು ದಿನ ಆಯ್ತು ಈಗ.
ಬಾಳೆ ಮಗಳಿಗೊಂದು ವಯಸ್ಸು ಬಾಳ ಆಗ್ಯದ ನಿನ್ನ ಕೂಡಿ ಒಂದ್ ಹುಡುಗ ನೋಡ್ಬೇಕಾಗ್ಯದ ಮಗಳಿಗೆ.
ನೋಡುನಲ್ಲ, ನಿನ್ನ ಮಗಳಿದ್ರ ನನಗೆ ಒಂದ್ ಮಗಳಿದ್ದಂಗ ಓ ನಿನ್ನ.
ಮುದುಕಿ ಒಂದು ತೀರ್ಕೊಂಡದ, ನನಗ್ ಬಾಳ ದುಃಖ ಅಲತ್ತದ ನಿನ್ನ.
ನಡೀದೇವು ಏನ್ ಎಲ್ಲರೂ ಇರೋರು ಅದಾರ ಇಲ್ಲಿ ಭೂಮಿ ಮ್ಯಾಗ. ಎಷ್ಟು ಸಂಕಟ ಪಡ್ತೇವೋ ನಿನಗ, ಬಿಟ್ಟೆ ನಿನಗ.
ಹುಡುಗಿ ಒಂದು ಹೋಯ್ತಂದ್ರ ನಾನು ನೋಡ್ಕೊಳ್ಳ ಯಾರು ನಿನ್ನ ಕೂಡಿ.
ಮತ್ತೊಂದು ನೋಡುನಲ್ಲ, ಒಂದ್ ಯಾವ್ದಾರ ನೋಡ್ತಲ್ಲ ನಾ.
ಎಲ್ಲ ಮೂಲಿಗೆ ಬಿದ್ದದ ಈಗ ಏನ್ ನೋಡ್ತಿ ಮತ್ತೊಂದು?
ಮೂಲಿ ಬಿದ್ದದೆ ನೋಡ್ತೀನೋ, ನೀ ಅಟ್ಟ್ಯಾಕೆ ಚಿಂತೆ ಮಾಡ್ಲಕತ್ತಿದಿ?
ಎಲ್ಲ ಬ್ಯಾಡ, ಯಾನ್ ಮಾತಾಡ್ತೀನಿ ಬಿಟ್ಟ ನಿನಗ. ಪೋರಿಗೆ ಒಂದು ಚಲೋ ವರ ನೋಡು, ಮದ್ವಿ ಮಾಡಿಬಿಡುನು.
ಅಲ್ಲಿ ಒಂದು ಅದ ಬಂದದ ಒಂದು ಮೊನ್ನೆ ಒಬ್ಬ ಕೇಳ್ಕೊತ ಬಂದಿದವ, ಹಳಿ ದೋಸ್ತಿದ್ದ ಒಬ್ಬ ಅವ ಕೇಳ್ಕೊತ ಬಂದಿದ.
ಹಾ
ಮತ್ತ ಅವನಿಗೂ ನೋಡುನು, ಕೇಳು ನೋಡುನು, ಕೇಳ ಕರ್ಸಿ ಮಾಡಿ ನೋಡುನತಿ.
ನಡೀತದ, ಫೋನ್ ಹಚ್ಚನಿ.
ಹ್ಮ್ ನಡೀತದ. ಸಂಗ್ಯಾ, ನಿನ್ನ ಮಗಳೇನು ಎಲ್ಲಿ ಕಾಣಿಸಲ್ಲ?
ಯಪ್ಪೋ ಟೈಮ್ ಎಟ್ಟಾಗ್ಯದ ನೋಡು ಕೊಡಿ.
ನೋಡು, ನಿನಗೆ ಕಾಲ್ಮಣ್ ಭಾಳ ಕೆಟ್ಟದ.
ಯಾಡಾಗ್ಯದಲ್ಲೋ ಟೈಮ, ಪೋರ್ ಬಂದಿರ್ಬೇಕು. ಮಿಸ್ ಕಾಲ್ ಸುಖ ಮಾಡ್ಯದಲ್ಲೋ ನೀನ.
ಏನು ನಿನ್ನ ಕೋಡಿ ಮೊಬೈಲ್ ಇಟ್ಕೊಂಡ್ ಸುಖ ನೋಡೋದಾಗಿಲ್ಲ ನಿನಗ.
ನಾ ಹೋಗಿಲ್ಲೋ, ನಾ ಹೋಗಿ ಬರ್ತಾ, ನೀ ಫೋನ್ ಹಚ್ಚಿ ಕೇಳು ಹುಡುಗನ ಹುಡುಗನ ಕಡೆಯವ್ರಿಗೆ.
ನಡಿ ಮೊದಲ ನಡಿ, ನಿಂದ್ರ ಬಡಿಲಿ. ಹ್ಮ್ ಹ್ಮ್
ಹಾ, ನಾ ಹೋಗಿ ಕರ್ಕೊಂಡ್ ಬರ್ತಾ ಹುಡುಗಿಗೆ.
ನಡೀತ, ನಾ ಕೇಳ್ತೀನಿ ನಾನು.
ಹೋಗಿ ಬರ್ಲಿ ನಾ?
ಹ್ಮ್ ಸಮಾಧಾನ ಹೋಗಿ ಬಾ, ಎಡೆ ಬಡದಾಗ ಎಲ್ಲಾರ ಏನ್ರ ಮಾಡ್ಕೊಂಡು.
ಹಾ ಹಾ ಬಾಳ್ಯಾ ಹೋಗಿ ಬರ್ತಾ ಫೋನ್ ಹಚ್ಚಿ ಕೇಳು ನಿನ್ನ ಕೋಡಿ. ಇಲ್ಲೇ ಕಾಣಿಸ್ಲತ್ತಾಳಲ್ಲ ಹುಡುಗಿಕಿ ನಂದು, ನಡ್ಕೋತ ಬಂದಂಗ ಕಾಣಿಸ್ತದ ಬಹುಚೆ.
ಏನ್ ಮಾಡೋದು, ನಮ್ಮ ಪಪ್ಪಾರ ಫೋನ್ ಹಚ್ಚಿರ ಫೋನ್ ರಿಸೀವ್ ಮಾಡತ್ತಿಲ್ಲ, ಕಾಲರ್ ನುಸಾತು. ಈ ಬೀರ್ಯನ್ ಕಾಟ್ ಒಂದ್ ಸಾಕಾಗೈತಿ ನಂಗೆ.
ಯಪ್ಪ, ಪೂರ್ ಒಂದ್ ಇಲ್ಲೇ ಬಂದದಲ್ಲೋ. ಯವ್ವ ಮಗಳ ನಡ್ಕೋತೆ ಬಂದಿ.
ಏನ್ ಮಾಡುದು ನೀನ್? ಅವ್ನ ಫೋನ್ ಹಚ್ಚ ಸಾಕಾದ್ ಫೋನೇ ರಿಸೀವ್ ಮಾಡ್ಲಿಲ್ಲ. ನಾ ಆ ಬೀರೆ ಅಲ್ಲಿ ಬಂದು ಕಾಡ್ಸ್ಲಾಗತ್ತ. ನೀನ್ ಅವ್ನ ಬುದ್ಧಿಲ್ಲ, ನಿನ್ ಫೋನ್ ಹಚ್ಚಿರ ಗೊತ್ತಾಗಂಗಿಲ್ಲ.
ಬೀರ ಬಂದ್ ಕಾಡಿಸ್ಲತ್ತಿದ ಮಗಳ ನಿನಗ.
ಹ್ಮ್
ಕುಂಡ್ರ ಅವನ್ ಮೈ ಮ್ಯಾಗಿನ ಒಂದ್ ಪದರ ತೊಗಲ್ ತೆಗದ್ ಬರ್ನು ಬಾ ನಿಕ್ಕೊಂಡ್ರು.
ಏ ನಿನ್ನ ಅವ್ನ ಅವಂದೇನ್ ತಗೊಲ್ ತೆಗಿತಿ? ಮೊದಲು ನನಗೆ ಒಂದ್ ಗಂಡು ಹುಡುಕಾಡು ಮದ್ವಿ ಮಾಡಕ, ತಗೊಲ್ ತೆಗಿತಾನ ತಗೊಲ್.
ಆ ಏ ಮಳ್ಳ, ಎಟ್ಟರ ಜಿಗದಾಡತ್ತಿ ಹೋ ನಿನ್ನ ಅವನ್ ಏನ ಸಣ್ಣ ಕೂಸ ಐತಂತ ಮಾಡಿದ್ನ, ಎಟ್ಟರೆ ಹರೆ ಬಂದದ್ ನಿನಗ.
ಯಪ್ಪ, ನಾ ಸಣ್ಣ ಕೂಸಲ್ಲ, ಇಪ್ಪತ್ತೊಂದು ವಯಸ್ಸು ನಡ್ದ ನನಗ.
ಅಪ್ಪಗೋಳಿ ಮಕ್ಳು ಯಾವತ್ತಿದ್ರು ಸಣ್ಣ ಕೂಸ ಬಾಯಿ.
ಯಪ್ಪ, ನಾನು ನಿನ್ನ ಸಣ್ಣ ಮಗಳಲ್ಲ, ಇಪ್ಪತ್ತೊಂದು ವಯಸ್ಸು ನಡ್ದಾವ. ಕಾಲೇಜ್ ತುಂಬ ಹುಡುಗರೆಲ್ಲ ಜೊಲ್ ಸುರ್ಸ್ಕೊತ ಅಡ್ಡಾಡ್ತಾರ ನಾನು ಹಿಂದಿಂದ. ನೀ ನೋಡಿದ್ರೆ ಇಪ್ಪತ್ತೊಂದು ವಯಸ್ಸತ್ತಿ. ಆ ಬೀರಮ್ಮ ಒಬ್ಬ ನನ್ನ ಹಿಂದೆ ಬಿದ್ದಾನ. ಬರೀ ಏನ್ ಕೇಳ್ತಾನ ನಿಮ್ಮ ಅಪ್ಪ ನಿನಗೆ? ಏನ್ ರತಿಂದ ನಡ್ದಾನ, ಏನ್ ರತಿಂದ ನಡ್ದಾನ ಅಂತ ಕೇಳ್ತಾನ. ಏನ್ ರತಿಂದ ನಡ್ದಿ ನಂಗೆ?
ಮಗಳ ಲಕ್ಷ್ಮವ್ವ, ಅಪ್ಪಗಳಿಗೆ ಮಕ್ಳು ಎಷ್ಟ್ ದೊಡ್ಡವ್ರಾದ್ರು ಸಣ್ಣ ಕೂಸಿದ್ದಂಗ ಬೈ.
ಹಾ, ಕೂಸ್ ಅಂತಿ ಎಲ್ಲಾರು ಎತ್ತಿ ಆಡ್ಸ್ನಿ ಅಂತಾರ, ಹೋಲೇನೋ ಅವ್ರ ಸಂಗಟ.
ಕಾಲ್ ಮಾರಿ ಆಡ್ತಾವ ತಂಗಿ, ಒಂದ ಹಂಗ ಮಾಡಿ ಜುಟ್ಟು ಹಿಡ್ದು ಬಡಿತ್ ನೀನ್ ನಾವು ನಿನಗ.
ನೀ ಜುಟ್ಟು ಹಿಡಿದು ಬಡಿದ್ ಬ್ಯಾಡ ಅಂತ ನಂಗೆ ಜಲ್ದಿ ಲಗ್ನ ಮಾಡಂತ ಹೇಳತ್ತೀನಿ, ನೀ ಅರ್ಥ ಮಾಡ್ಕೊಳತ್ತಿಲ್ಲಲ್ಲಪ್ಪ ಅದನ್ನ.
ನಮಗೂ ಅರ್ಥ ಆತದೋ ನಿನ್ನ ಕೋಡಿ ನೋಡ್ಲಿಕ್ಕೆ ಹೇಳಿ ದೋಸ್ತಗ.
ಹೌದಾ?
ಹಾ
ಯಪ್ಪ, ನೀ ಬಾ ಚಲೋ ಅದಿ, ನಡಿ ಮನಿಗೆ ಹೋಗೋಣ. ಬಾ ಶಾಣೆ ನಮ್ಮ ಅಪ್ಪ.
ನಡಿಯವ್ವ, ಹವಾ ಹಾಕ್ಬೇಡ, ಕುಂಡ್ರ ಹೋಗು ಮನಿಗೆ.
ತಾಪ್ ಅನಸ್ನಿಪ್ಪ ನಿನ್ಗೆ ಅವಾಗಿ.
ಕುಂಡ್ರ ಬೈ.
ನಡಿಯಪ್ಪ.
ನಿಂದರೆ ಸಾಕಾಗಿ ಹೋಗ್ಯದ ನನಗರೆ.
ನಮ್ಮ ನಸೀಬೆ ಸುಮಾರು ಅದ, ಏನದು ಯಾರಿಗ್ ಗೊತ್ತ. ಒಂದು ಹುಡುಗಿ ಸಿಗಲು ಬಾಡಿಗೆ ಒಂದು ಇಲ್ಲ. ಹ್ಯಾಂಗ್ ಮಾಡೋದು ದೇವ್ರಿ, ಇದು ಹ್ಯಾಂಗ್ ಮಾಡೋದು, ಏನ್ ಸುದ್ದಿ ತಿಳಿಲಾರ್ದಂಗೆ ಆಗ್ಯದ.
ಸಂಗೆ ಒಂದು ಹೇಳೋರು ಹೋಯ್ತು, ಫೋನರ್ ಮಾಡ್ತೇನೆ ನೋಡ್ ಅವ್ರಿಗೆ.
ಅಲ್ಲ, ಅವನ ಫೋನ್ ಒಂದ್ ಬರ್ತಲ್ಲ, ಇದು ಯಾರ್ದು?
ಹಾ ಹಲೋ ಹೇಳ್ರಿ.
ಅದೇ ಹೆಣ್ಣು ನೋಡ್ಲಿಕ್ಕ ಬಾ ತಂದ್ ಹೇಳಿದೇವಲ್ರಿ.
ಹಿಂಗ್ರಿ ನಾ ಅವ್ರ ಮಗ ಇದ್ದೀನ್ರಿ, ಅವ್ರ ಬಣ್ಣ ಹೇಳ್ತೀನಿ ನಿಮ್ಗ.
ನಿಮ್ ಪಪ್ಪ ಇಲ್ರಿ?
ಹಾ ಇಲ್ರಿ, ಅವ್ರ ಬಣ್ಣ ಹೇಳ್ತೇವು ನಾವು, ಅವ್ರ ಮಗ ಇದ್ದೇವು.
ಅದೇ ನಾಳೆಗಿಟ್ಟು ಬರ್ತೀರಿ ಹೆಣ್ಣು ನೋಡ್ಲಿಕ್ಕ? ನಮ್ ದೋಸ್ತಂದ ಹುಡುಗಿನೇ ಆದ್ರ ಇಲ್ಲಿ.
ಹಾ ನಾಳೆ ಬರ್ತೇವ್ರಿ ಒಂದ್ ಕಾರ್ ಮಾಡ್ಕೊಂಡು.
ಬರ್ರಿ ನಾಳೆಗೆ ಜಲ್ದಿ ಬರ್ರಿ.
ಅಲ್ಲ ನಾ ಹೆಣ್ಣು ಸಿಕ್ತು ನಾ ಬಾಡಿಗೆಗೆ ಬಿಡು, ಅವನ ಅವ್ನ ಮನೆಗೆ ಹೋಗಾನು, ನಾಳೆ ಸದ್ಯಕ್ಕೆ ತಯಾರಾಗಿ ಹೋಗಾನ. ಏವನ್ ಆಯ್ತು ಕೆಲಸ.
ಬಾರೋ ನಿನ್ನ ಕೋಡಿ ಎಡ್ ತಕ ಹೋಗಿದಿ.
ವಾ ಮಗಳ ಇಳಿ ಕೆಡವುದಿಲ್ಲೋ ನಿನ್ನ ಅವನ. ನೀರ್ ತಗೊಂಬ ಹೋಗಿ, ನೀರಡಿಸಾಗ್ಯಾವ ಬಾಳ ಬಾಳೆ. ಏನಾಯ್ತು
आई, हे भगवान, तेरी लीला अपरंपार है।
ಬಾಳೆ? ಹುಡುಗಂದ ಏನಾಯ್ತು ಕೇಳಿದಿ ಅವರಿಗೆ?
ಇಲ್ಲಿಯವ್ರು ಅದಾರು, ಸುನಿಯವ್ರು ಅದಾರ, ಬರ್ತಾ ಅಂದಾರ ನಾಳೆಗೆ.
ಹೇಳಿದಿ ಅವರಿಗೆ?
ಏ ಹೇಳಿದವ್ರಿಗೆ.
ಅಪ್ಪಾಜಿ ನೀರ್ ಹಿಂದಾಡಿ ಶಂಡಾಕತ್ತಿ, ಹುಡುಗಂದ ಏನಾತ?
ನಿನಗರ ಇದೇ ಹತ್ತಿ ಅದಲ್ಲೋ ನಿನ್ನ ಅವನ ಕೋಡಿ. ಮೊದಲ್ ನೀರ ಕುಡಿತ್ನಾ.
ಅವಶ್ಯಕತೆ ಬಾಳ ಐತಿ ನನಗೆ ಈಗ ಮದ್ವಿದ.
ದಮ್ ಜರ ಎಟ್ಟ ಜಿಗದಾಡತ್ತಿ.
ಇಪ್ಪ ನೀ ಸುಮ್ಮಿರು, ಕಾಕ ಕೇಳ್ತೀನಿ. ಕಾಕ ಏನಾತ ಹುಡುಗಂದು?
ತಂಗಿ ನಿನಗೆ ನೋಡ್ಲತ್ತದ ಜರ ಸಮಾಧಾನ ತಗೋ ಸಂಜೆ.
ಹಾ
ಸಾಲಿ ಭಾಳ ಕಲ್ತಾನ, ಜರ ಬಿಸ್ನೆಸ್ ಭಾಳ ಅದ ಅವನಿಗೆ.
ಹಿಂಗ
ಇವ್ವ ನನ್ ಗಂಡ ಬಾಳ ಶ್ರೀಮಂತನ, ಚಲೋ ಆತ ಆದ್ರು.
ಮಳ್ಳ ಹಂಗಾದ್ರ ಚಲೋನೇ ಆಯ್ತಲ್ಲೋ, ನಮ್ ಹುಡುಗಿದ ಕಲ್ಯಾಣ ಆತದ. ವಯಸ್ಸು ಎಟ್ಟದ ಹುಡುಗಂದು?
ವಯಸ್ಸೇನು ನೀನು ಈಗ ಹದಿನೆಂಟು ಮುಗಿದ ಈಗ ಹತ್ತೊಂಬತ್ತಿಗೆ ಬಿದ್ದದ ಹುಡ್ಕೊಂಡು.
ಹಿಂಗ
ಹ್ಮ್ ನಿಕ್ಕ ಹೀರೋ ಹೀರೋ ಕಾಣಿಸ ಕಾಣಿಸ್ತಾನವ.
ಹಂಗನ
ಹ್ಮ್
ಇವ್ವ ಆದ್ರೂ ಚಲೋ ಆತ, ಇಷ್ಟು ದಿನ ಕೂತಿದ್ಕು ಹೀರೋನ್ ಅಂತ ಗಂಡ ಸಿಕ್ಕ, ಚಲೋ ಆತ.
ಬಾಳೆ ಹಂಗಂದ್ರ ಪಾಡೆ ಆಯ್ತು. ಬಾ ಅಂತೇಳ ಹುಡುಗಗ.
ಯಪ್ಪ ಯಪ್ಪ ಇವತ್ತೇ ಬರಾಕ್ ಹೇಳೋರಿ.
ಏ ನಿನ್ನ ಅವ್ನು ಎಷ್ಟು ಬರಿಗಟ್ಟಿದ್ದೆ ನೀನ. ಯಾರ್ ಮದ್ವಿ ಮಾಡ್ಕೊಂಡಾರ ನೀನೇ ಮಾಡ್ಕೊಳತ್ತಿ. ಕುಡಾತ ನಿನಗೊಂದು ಸುಮ್ ಕುಂಡ್ರ ಜರ. ಹೇಳು ಬಾಳೆ ಎದಕ್ ಜರ
ಅಯ್ಯೋ ಮಗಳ ಜರ ತಡಿ, ನಿನಗೆ ಮಾಡ್ತದ ಮದುವೆ ಆಗನ್ ಗೊತ್ತಾತದ ನಿನಗೆ ಹೆಂಗ ಆತದ ಹೆಂಗಿಲ್ಲ.
ಹೇಳ ಜರ. ಅದಕ್ಕ ಕೋಡಿಗಿ ನಾವು ಮಾಡ್ಕೊಂಡು ಗೋರಿ ಹೊಂಟಿದೇವು ಎಲ್ಲಾ ತಿಳದ ನಮಗೀಗ.
ಏನ್ ಮಾಡುದ್ ಕಾಕ, ಸಾಲ್ಯಾಗ ಹುಡುಗರು ನಾಯಿಗತ್ಲೆ ಬೆನ್ ಹತ್ತಾವು. ಅಪ್ಪ ತೋರ್ಸಿದ್ ಹುಡುಗನ್ ಮದ್ವೆ ಆದ್ರ ಅಪ್ಪನ ಹೆಸರು ತರ್ಬೇಕಂತ ಒಂದ್ ಆಸೆ ಐತ್ ನನಗ್ನು.
ನೋಡು ಮಗನ ಬಾಳೆ ಹೆಂಗ ನನ್ನ ಮಗಳು. ಎಲ್ಲಿ ಹಿನ ತನಕ ನನ್ನ ತಲಿ ತಳಗಂತ ಕೆಲಸ ಒಟ್ಟ ಮಾಡಿಲ್ಲ. ನಾ ತೋರ್ಸುದು ಹುಡುಗಿಗೆ ಮದುವೆ ಆತತ್ತಾಳ ನೋಡಿ ಹೆಂಗಳ.
ಸಂಗೆ ಇರ್ಲಿ, ನಾ ನಡಿತೇನು.
ಹಾ ಹೋಗು ಮತ್ತ ನಾಳೆಗೆಲ್ಲ ಸುದ್ದ ಮಾಡು.
ಎಲ್ ತಗೊಂಡೇ ಬರ್ತೇನೆ ತಂಗಿ.
ಕಾಕ ನಾಳೆಗ್ ಜಲ್ದಿ ಬಾ.
ನೋಡಿ ಈಕಿಗೆ ಎಟ್ ಗಡ್ಬಡಿ ಅದ. ಹೋಗು ಯಪ್ಪ, ನಾಳೆ ಲೌಕರ್ ತೊಂಬ.
ನಿನ್ನ ಮಗಳಕ್ಕಿಂತ ನನಗೂ ಗಡಬಡಿ ಅದು, ನಿನ್ನ ಬಟ್ಟೆ ಮದುವೆ ಮಾಡಿ ಬಿಡ್ಬೇಕು ಅನ್ಸತ್ತದ.
ನನಗೂ ಹಂಗೆ ಅನಸ್ತದ ಖರೆ. ಏನ್ ಮಾಡ್ತಿ, ಒಬ್ಬನೇ ಆತು ನಿನ್ನ ಕೋಡಿ.
ಆ, ನಮ್ಮಪ್ಪನ್ ಬರ್ಲಿಲ್ಲ, ಹೆಣ್ಣು ನೋಡ್ಬೇಕದ. ಇನ್ನೇ ಇಲ್ಲೇ ಎಲ್ಲೇ ನಮ್ ಗೆಳೆಯರಿಗೆ ಕರ್ಕೊಂಡು ಹೋಗನ್, ಹೆಣ್ಣು ನೋಡ್ಬೇಕದ. ನಮ್ ಗೆಳೆಯರಿಗೆ ತೊಗೊಂಡು ಹೋಗಾನ ಈಗ ಫೋನ್ ಹಚ್ಚಿ. ಹಲೋ, ಎಲ್ಲಿದ್ದೇವ ದೋಸ್ತ? ನಾ ನಿಮ್ಮ ಊರಿಗೆ ಬಂದಿದ, ಈಗ ಹೆಣ್ಣು ನೋಡ್ಲಿಕ್ಕೆ ಬಂದಿದ. ಹೆಣ್ಣದ ನೋಡ್ಲಿಕ್ಕೆ ಹೋಗೋಣ ಬಾ ಜಲ್ದಿ. ಹಾ ಜಲ್ದಿ ಬಾ, ಇಲ್ಲೇ ಇದ್ದ ಬಸ್ ಸ್ಟ್ಯಾಂಡಾಗ. ಹಾ ಹಾ ಇನ್ನ ಅವ ಗೆಳೆಯರು ಬರ್ತಕ್ಕ ಇಲ್ಲೇ ಕೊಂಡನು. ಗೆಳೆಯ ಬರ್ಲಿ, ಫೋನ್ ಮಾಡ್ತೇನಮ್ಮ. ಇಲ್ಲಿ ಹೋಗಿ ಕೂತ್ ಬಿಡ, ನೀ ಬರ್ತಾನ. ಹ್ಮ್ ಜಲ್ದಿ ಬಾರೋ ದೋಸ್ತ, ಇಲ್ಲೇ ಕೂತೀನಿ ನೋಡಿ ಬಸ್ ಸ್ಟ್ಯಾಂಡಾಗ.
ಯಾರೋ ದೋಸ್ತ, ಯಾನ್ ನಿನ್ ನಶೀಬ್ ತೆರಂಗ್ ಕಾಣಿಸ್ತಪ್ಪ ಅಂತೂ ದೇವ್ರ ನಿನ್ ಮ್ಯಾಗ ಕಣ್ ತರದ.
ನಡಿ. ಹಾ ಹೇಳ ದೋಸ್ತ, ನಡಿ. ಈ ಹೆಣ್ಣು ನೋಡುತ್ತ ಗಪ್ಕೊಂಡು ಮರ, ಎಲ್ಲದಕ್ಕೂ ಕಲ್ ಹಾಕ್ಬೇಡ. ಇದು ಚಲೋ ಅಲ್ಲಿ ಸಕ್ಸಸ್.
ಏ ಮಗನ ಮಲ್ಯ, ನಾ ಏನಂದಿದ್ ನಿನಗ? ಗೋರಿ ಹೋಗು ವಯಸ್ಸಿನಾಗ ಮದ್ವಿ ಮಾಡ್ಕೊಳತ್ತೆ, ಯಾರಾದ್ರ ಹೆಣ್ಣಿನ ಜೀವನ ಹಾಳ ಮಾಡಿನಿ.
ಏನಾಗಲ್ಲ, ಹಂಗೆಲ್ಲ ಕಡೆ ಕಲ್ ಹಾಕ್ಬೇಡ, ಸುಮ್ ನಡಿ ನೋಡಿ ಬರೋಣ.
ನಿಂದ ಏನ್ ಉಣದ ಇಂದ ಇಂದ್ ಮಂದ್ಯಾಗ ನಾಳೆ ಕುಣ್ಯಾಗ ಸುಮ್ ಮದ್ವೆ ಆಗಿ ಹಾಳ ಮಾಡ್ತಿಲ್ಲ.
ಸಂತ್ಯ ಹಿಂಗ ಅನ್ಬೇಡ, ನಮ್ದು ಇನ್ನ ಭಯಂಕರ ಪವರ್ ಅದ.
ಹಾ
ಹಾ ಇನ್ನ ಲಗ್ನ ಮಾಡ್ಕೋಬೇಕದ, ನಮ್ದು ಒಟ್ಟ ಆಗಿಲ್ಲ. ಮಾಡೋ ನಡಿ.
ನೋಡಿದ ನಿನ್ ಪವರ್ ಎಟ್ಟದ್ ನಡಿ ಬಾ, ಈಗ ಹಾಕಿರ್ಲಕ್ ಬಾ ನೋಡುನು.
ಹಾ ನಡಿ. ಹಾ ನಡಿ.
ಯಾನ್ ಆತ ಆತ ಹುಡ್ಗಿ ಜೀವನ ಇದ್ದಂಗ ಆದಿತ್ ನಡಿ.
ಹಾ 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 ನಡಿ.
ನಡಿ ಮಗನ, ಏನ್ ನೀನ್ ಮದ್ವಿ ಮಾಡ್ಕೊಂಡ್ ಗೋರಿಗೆ ಹೋಗುದ ನಿಂದೇನ?
ಸುಮ್ ನಡಿ ಮಾರ, ನಮಗ ಹೆಣ್ಣರೇ ನೋಡ್ಬೇಕದ, ನಡಿ.
ಅದೇ ಅದೇ ನಡಿತಾಳ ಮುಂದ ನೀ ನೀ ಮನಿಗ್ ಹೋಗುದಾದ ಹೋಗಣ, ಯಾರ ಹಿಂದ್ ನೋಡ್ತಾರೋ ಯಾನ್.
ಹಾ ಹಾ ನೋಡಲಕ್ಕ ನೋಡು ನಡಿ.
ಬಾಳ್ಯ ಇವತ್ತರ ಹುಡುಗನ ಕಡೆಯವ್ರು ಬರ್ತಾರಿಲ್ಲ?
ಹೇಳಿದ ಫೋನ್ ಮಾಡಿದ ಬಂದಿರ್ಬೇಕು ಅವ್ರು ಎಲ್ಲರಿಗೆ ಹಾದ್ಯಾಗ ಈಗ ಬರ್ಲಕತ್ತಾರ ಅವ್ರು.
ಅದಾಗೆ ಯಾರತಿ ಮಗಳಿಗೆ ಹೇಳಿ ತಯಾರಾಲಕ್ಕ. ಯವ್ವ ಮಗಳ ಜಲ್ದಿ ಜಲ್ದಿ ತಯಾರಾಗ, ಹುಡುಗನ ಕಡೆಯವ್ರು ಬರ್ಲತ್ತಾರ.
ಇಲ್ಲಿ ಹಿಡ್ದ ರೆಡಿ ಹಾಕುತ್ತೀನಪ್ಪ, ನಾನೇ ಹಂಗ ರೆಡಿ ಅಲ್ಲಿ
ನಿನ್ನವನ ಬರೀ ಈಗ ತಯಾರಾಗಂದ್ರ ನೀನ್ ನೋಡಿ ತಯಾರಾಗಿ ಕೂತಿದಿ.
ಬಂದಾನಪ್ಪ ನನ್ ಹೀರೋ.
ಬಾಳ್ಯ ಬೂಟರಿ ತೊಗೊಂಬರೋ ಬಾಳ್ಯ.
ಏನ್ ಮಗಳೇನು ರೆಡಿಯಾಗಿ ಕುಣ್ಕೋತೆ ಬಂದಾಳಲ್ಲ ಆ ಕಡೆನೆ.
ಗಂಡ ಯಾವಾಗ ನೋಡ್ಲಿ ಹೀರೋ ಇದ್ದಂಗ ಹಾನ ತಿಳಿದಲ್ಲ ಅದ್ರಾಗ ನೀ ಅದಕ್ಕೆ ಹೆಂಗ್ ಮಾಡ್ಲತ್ತದ ಕೋಡಿ ಅದು.
ಬಂದಾರ ಬಂದಾರ ತಂಗಿ, ಇಲ್ಲೇ ಬಂದಾರ.
ವಯಸ್ಸಾಗ್ಯದ ನಿನ್ನ ಕೋಡಿ, ಯಾಕಡೆ ಮಾಡ್ತೀವೋ ನೀನು ಕಾಲ್ ಬಿಟ್ಟು ಕತ್ತಿ ಹಂಗ.
ಏ ಅಪ್ಪ, ನಿನ್ ಹೆಣ ಎತ್ಲೆ ಹುಡುಗ ಹೆಂಗ ನನ್ ಮೊದಲ್ ನೋಡ್ಬೇಕ್ ನಾ, ಅದಕ್ಕ ಹಿಂಗ್ ಮಾಡಾಕ್ತಾನ.
ಅಟ್ಟ ಇದು ಆಲತ್ತದ ನಿನ್ನ ಹುಡುಗ ನೋಡಂಗ.
ಏ ನಿನ್ ಅವ್ನ್ ಹುಡುಗನ್ ನೋಡ್ಬೇಕ್ ನಾ ಅದಕ್ಕ.
ಯವ್ವ ಲಕ್ಷ್ಮಿ, ಇನ್ನ ಹೆಂಗ ಅದಾನ ಹುಡುಗ, ಇನ್ನ ಹೀರೋ ಹೀರೋ ಅದಂಗ ಅದಾನ ಹೀರೋ, ಅವನಿಗೇನ್ ನೋಡ್ತಿ?
ಹಂಗಂದಿ ಕಾಕ, ಎಲ್ಲಾ ನನ್ ಗೆಳತ್ಯಾರ ನನ್ ಗಂಡನ ನನ್ನ ನೋಡಿ ಉರ್ಕೋಬೇಕವ್ರ.
ಏ ನಿನ್ ಅವನ್ ಸುಮ್ಮನೆ ಕುಂಡ್ರು ನಿನ್ನ ಎಬಡಿ ಎಟ್ಟರೆ ಹುರುಪ್ ಹೆಚ್ಚಾಲತ್ತದ ಅದು.
ಇದ್ರದರ ಬರೀ ಇದ ಆತ್ ನೋಡು.
ನೀ ಸಂಗೆ ಮಗಳಿಗೆ ಎಡದಾಗ ನಿಂದ್ರಿಸ್ತೇವ ನಿನ್ನ ಕುಂಡ್ರಸಲ ಒಂದರ.
ಹೋದ ಕುರ್ಚಿ.
ಇರ್ಲಿ ಬಿಡು ಕಾಕ, ನಮ್ಮ ಅಪ್ಪ ಒಂದ್ ಕೂತಾನಲ್ಲ ಸಾಕು.
ಹ್ಞೂ ತಂಗಿ, ಹ್ಞೂ.
ನೋಡ್ ಹೆಂಗ ನನ್ನ ಪೋರಿ.
ಚಲೋ ಸಾಕಿದ್ವು ನಿನ್ ಮಗಳಿಗೆ. ಈಗಿನ ಕಾಲ ಹುಡುಗಿಯರೆಲ್ಲ ಎಲ್ಲ ಸುಮಾರು ಅದಾವ ಈಗ. ಅಲ್ಲಿ ತಿರುಗು ಇಲ್ಲಿ ತಿರುಗು,
ಹೆಂಗಳ ನನ್ನ ಹುಡುಗಿ?
ಏಕ ನಂಬರ್ ಅದ ನಿನ್ ಹುಡುಗಿ.
ಮಗನ ಹೆಂಗ್ ಬೆಳೆಸಿದ ಒಬ್ಬಾಕಿನ ಯಾಳಕ್ಕಿ ನನಗ.
ಹುಲಿ ಬೆಳೆಸ್ನ ಬೆಳೆಸಿದೆವು ಮಗನ.
ನಿನ್ನ ಕೋಡಿ ಕುಡ ನಿನಗ.
ಎಷ್ಟ್ ಹುರುಪು ಬಂದದು ನಿನಗೂ.
ಮತ್ತ ನನ್ನ ಮಗಳ ಹಂಗಾಳ ಹೆಸರು ತರ್ತಾಳ ನಂದು.
ಕಾಕಾ, ಹುಡುಗನ್ ಕರ್ಸ್ರೇನ್ ಹಿಂಗ ಮಾತಾಡ್ಕೋತ ಕುಂದಿರ್ತಿ?
ಒಟ್ಟ ಗೋಲಿ ಹೋಗ್ರದ ಮದ್ವೆ ಆಗ್ಬೇಕಲ್ಲತ್ತಿದಪ್ಪ.
ಹೆಣ್ಣು ಬೇಕೆ ನಮ್ಗ ಪದ್ಧತಿ ಭಾರಿ ಚಂದ ಇದ್ದಿದ್ ನೋಡು ಹೆಣ್ಣ.
ಹ್ಮ್ ನಿನ್ ನೀ ಹೃದಯವಂತೋಪ, ನಿಂದ್ ವಿಚಾರ ಮಾಡವಲ್ ನೀ, ಹಿಂದಿದ್ದು ಮಂದಿ ವಿಚಾರ ಮಾಡವನಿ.
ಅದು ಹಿಂದಿಂದ ಏನಕ್ಕ ಅದು ನಾವು ಮೊದಲು ಈಗ ಲಗ್ನ ಮಾಡ್ಕೋಬೇಕೆ.
ನಿಂದ ಏನದ, ನಾಲ್ಕು ಕುಣಿಗ್ ಹೋದ್ರ ಹೋಲ್ ಕರೆ, ನಾನ್ ನಿಂದ ನಾಲ್ಕು ಮಂದಿ ಸುಖವಾಗಿರ್ಲ ನಾವ್ ನೀ.
ಹಾ ಹಾ ಹೌದು.
ಮತ್ತ ಲಕ್ಷ್ಮಿ
ಯಾರ್ದದು ಫೋನ
ಅವ್ರ
ನೋಡು.
ಹಲೋ
ಹಲೋ ಬಾಳು,
ಹಾ ಏನಾಯ್ತು?
ಏ ಮಾತೊಂದ್ ಗಾತಾಯ್ತು, ಗುದ್ದಪ್ ತಿರ್ಕೊಂಡು ಹೋ ನೀನ.
ಸಂಗ್ಯಾ ಆತಾಯ್ತು,
ನಾನಾಯ್ತು ನಾನಾಯ್ತು ನಿನ್ನ ಕೋಡಿ.
ಗುದ್ದಪ್ಪ ತಿರ್ಕೊಂಡಂತು.
ಅವನ್ ಅವನು ಅವನಿಗೂ ಈಗ ಸಾವು ಬರ್ಬೇಕಾ? ಬೀಗರ್ ಬರೋ ಟೈಮ್ ಆಗ್ಯದ, ಮಗ ಈಗ ಸಾಯ್ಬೇಕು ಅವನು.
ಏನು ಮಾಡ್ತು ನಿನ್ನ ಸತ್ತು ನೋಡೋದು,
ಈಗ ಹೆಂಗ್ ಬೀಗರಿಗೆ ಕರೆಸ್ತೀವೋ ನಿನ್ನ ಫೋನ್ ಹಚ್ಚಿ ಹೇಳವ್ರಿಗೆ ಬರ್ಬೇಡ ಅಂತ ಹೇಳಿ.
ಏನ್ ಮಾಡೋದು ಸಂಗ್ಯಾ?
ಮತ್ ಹೆಂಗ್ ಮಾಡೋದು ಈಗ? ಫೋನ್ ಹಚ್ಚು, ಮತ್ತೆ ಯಾವಾಗಾರೆ ಬರ್ಲೇಕ ಅವ್ರು.
ಹಚ್ಚಲಿ
ಹಚ್ಚು.
ಓ ಫೋನ್ ಒಂದ್ ಬತ್ತಲ್ಲ ಕಲ್ಯಾ.
ನೋಡು ಮರೆ ಏನಾದ ಫೋನ
ಹಲೋ
ಹಲೋ
ಹಲೋ ರೀ,
ಒಂದ್ ಸ್ವಲ್ಪ ಸಮಸ್ಯೆ ಆಗ್ಯದ.
ಏನೈತ್ರಿ?
ಇಲ್ಲ ಒಂದ್ ಜರ ಇಲ್ಲ ತೀರ್ಕೊಂಡಾರ,
ಈ ಅಪ್ಪು ಮಾತೆ ಗಾತೈತಲ್ರಿ ಇದ್ಯಾನು ಬರ್ಲಾಕ್ ನಾವ್ ಸಜ್ಜ ಹಾಕಿಸಂದ್ರ ನಿಮ್ಮ ಅದಿ ಬಂದಿದೇವ್ರಿ.
ಮನಿ ಬಾಜುಕಿನ ಅದಾರ ತಿರ್ಕೋತದ ಕೋಳಿ.
ಏ ಅಪ್ಪು ಆಯ್ತ್ ಆಯ್ತ್ ಹೇಳ್ರಿ, ಒಂದ್ ವಾರ ಬಿಟ್ಟು ಬರ್ತೇವ್ ತೋರ್, ಮತ್ತೆ ಏನ್ ಮಾಡೋದಲ್ಲ. ಮಲ್ಯ ಮಾತೆ ಗಾತಾಯ್ತು, ಆ ಹುಡುಗಿ ಆಯ್ತು ತಿರ್ಕೊಂಡಳತ್ತ.
ಹಾ ಅಯ್ಯಪ್ಪು, ಮತ್ತೊಂದು ವಾರ ಬಿಟ್ಟೆ ಹೋಗೋದಾಯ್ತಲ್ಲ ಈಗ.
ಹಾ ಏನ್ ನಿನ್ನ ನಿನ್ನ ನಶೀಬೆ ಹಂಗಾದು ಮರ, ಏನ್ ಮಾಡ್ಲ.
ಹಾ ಹಾ ಮತ್ತೆ ಲೇಟ್ ಆಯ್ತಲ್ಲ, ಎಂತ ದಿನ ಇಲ್ಲ.
ಒಂದ್ ವಾರ ಬಿಟ್ಟು ಬರತ್ತವ್ರ ಈಗ, ಅವ್ರ ಆಯ್ತು ತಿರ್ಕೊಂಡ ತಂಗ್ಯಂಗ್ ಹೋಗ್ಲಕ್ ಬರ್ತದ ಈಗ.
ಆಯ್ತು ಹಾ ಆಯ್ತಾಯ್ತು, ಒಂದ್ ವಾರ ಬಿಟ್ಟು ಬರೋಣ ನಡಿ ಹೋಗೋಣ.
ನಡಿ ಅನ್ಕ ಏನ್ರ ನಾಷ್ಟ ಗಿಷ್ಟ ಮಾಡ್ಸು, ಮಾಡಿ ಹೋತಿನ.
ಹಾ ಆಯ್ತಾಯ್ತು ನಡ್ರಿ.
ನಿಂದ ಇದೇ ತೆಣಬಾರ ಎಸ್ ಸಲ ನಿನ್ನ ದಿನ.
ಹಾ ಹಾ.
ಒಂದ್ ವಾರ ಬಿಟ್ಟು ಬರೋಣ ರೀ.
ಹಾ.
ಯಪ್ಪ, ಇವತ್ನು ಬರಂಗಿಲ್ಲ ಅವ್ರು?
ಇವತ್ತು ಬರುದಿಲ್ಲ, ಅವ ತೀರ್ಕೊಂಡ ಕೋಡಿ ಅದು ಹೀಗೆ ಬರ್ಬೇಕ ಸಾವು ಅವನಿಗೆ.
ಆಯ್ತಾ, ನಿನ್ ಗಂಡು ನೋಡೋದು ಬೇಡ, ಏನು ನೋಡಬೇಡ, ನಾನೇ ಹೋಗ್ತೀನಿ ಮನಿ ಬಿಟ್ಟು.
ಎಲ್ಲಿ ಹೋಗ್ತಿ? ನಿಂದ್ರು ಸುಮ್ಮ. ನಾಳೆ ನಾಡ್ದು ಬಂದಿಗಿಂದಾರ ಮನಿ ಬಿಟ್ಟು ಹೋಗಿ ನಾ ಏನ್ ಮಾಡ್ಲಿ?
ಕಾಕ, ನಿನ್ ಮೇ ಬರೋ ಸಿಟ್ಟಿದ ನೀನು ಹಂಗ ಮಾಡೋದನ?
ಏನ್ ಮಾಡ್ತೇವ ತಂಗಿ, ಅವ ಸತ್ತಾನವ, ನಾ ಏನ್ ನಾವ್ ನಾ ಕೊಂದಿದ್ದೇವ ಅವನಿಗೆ?
ಅವ ಸಾಯ್ದಕ್ಕ ನನ್ನ ನೋಡಕ್ ಬರ್ಕ ಏನ್ ಸಂಬಂಧ?
ಹೆಂಗ್ ನೋಡ್ತಾರ ತಂಗಿ, ಎಷ್ಟು ಗಡಬಡ ಮಾಡ್ಲಾಕತ್ತಿದೆ. ನಾಳೆ ಇವತ್ತೊಂದ್ ದಿನ ತಡಿ, ನಾಳೆಗ್ ಬರ್ತಾನ.
ಹಿಂದಕಿನ ಪದ್ಧತಿಗಳು ಅವು ನೀನ ತೀರ್ಕೊಂಡ್ರ ನೋಡುದು ಮಾಡುದು ಏನೋ ಕಾರ್ಯಕ್ರಮ ನಡೆಯಲ್ಲ ಊರಾಗ.
ಆತ.
ನಡಿ ಹೋಗ್ನಿ, ನಾಳೆ ನೋಡುನು. ಬಾರೋ ಬಾಳೆ, ಹೋಗು ನಾವು ಊರಾಗ.